ಎಲ್ಲರಿಗೂ ನೈಸರ್ಗಿಕ ಕೃಷಿಗೆ ಸ್ವಾಗತ. ಈಗ ನಾವು ಒಂದು ಹ್ಯೂಮಿಕ್ ಆ್ಯಸಿಡ್ನ ರೆಡಿ ಮಾಡ್ತಾಯಿದ್ದೀವಿ. ಹ್ಯೂಮಿಕ್ ಆ್ಯಸಿಡ್ ಮಾಡಲಿಕ್ಕೆ ಏನೇನು ಬೇಕಂದರೆ, ಇದು 1 ಎಕರೆಗೆ ನಾನು ಹೇಳ್ತಾ ಇರೋದು. ಸುಮಾರು ಒಂದು 5 ಲೀಟ್ರು ಗಂಜಲ ತೊಗೊಂಡಿದ್ದೀನಿ, ಹಸುವಿನ ಗಂಜಲ, ನಾಟಿ ಹಸುವಿನ ಗಂಜಲ. ಅದೇ ರೀತಿ ಸುಮಾರು ಒಂದು 1.5ರಿಂದ 2 ಲೀಟ್ರಷ್ಟು ಮಜ್ಜಿಗೆ ತೊಗೊಂಡಿದ್ದೀವಿ. ಫ್ರೆಶ್ ಆಗಿರೋ ಮಜ್ಜಿಗೆನ ನಾವು ಉಪಯೋಗಿಸಿದ್ದೀವಿ ಇಲ್ಲಿ. ಮತ್ತು ಆರ್ಗ್ಯಾನಿಕ್ ಕಪ್ಪು ಬೆಲ್ಲ ಆಗಿರಲಿ, ಇಲ್ಲ ಆರ್ಗ್ಯಾನಿಕ್ ಬೆಲ್ಲ ಆಗಿರಲಿ, ಪುಡಿ ಬೆಲ್ಲ ಆಗಲಿ, ಇದನ್ನು ಒಂದು ಸುಮಾರು 3/4 ಕೆ ಜಿಯಿಂದ 1 kg ಅಷ್ಟು ಬೆಲ್ಲ ಬೇಕು. ಸೊ ಈ ಮೂರನ್ನ ನಾವು ಉಪಯೋಗಿಸ್ಕೊಂಬಿಟ್ಟು ಒಂದು 3ರಿಂದ 4 ದಿನದಲ್ಲೇ ಹ್ಯೂಮಿಕ್ ಆ್ಯಸಿಡ್ನ ಯಾವ ರೀತಿ ಮಾಡೋದಂತ ಬಿಟ್ಟು ಹೇಳ್ತೀನಿ. ಮೊದಲನೇದಾಗಿ ಹ್ಯೂಮಿಕ್ ಆ್ಯಸಿಡ್ಡು ನಮಗೆ ಇವತ್ತು ಹೋಗ್ಬಿಟ್ಟು ಹೊರಗಡೆ ತೊಗೊಂಬರ್ತೀವಿ ಅಂದರೆ ಸುಮಾರು ಸಾವಿರಾರು ರೂಪಾಯಿ ದುಡ್ಡಾಗುತ್ತೆ. ಇದನ್ನು ಮಾಡಲಿಕ್ಕೆ ನಮಗೆ ಒಂದು 50 to 100 rupees, 50 ರೂಪಾಯಿ ಕೂಡ ಖರ್ಚಾಗಲ್ಲ. ಸೊ 50 ರೂಪಾಯಲ್ಲಿ 1 ಎಕರೆಗೆ ಎಷ್ಟು ನಮಗೆ ಹ್ಯೂಮಿಕ್ ಆ್ಯಸಿಡ್ ಬೇಕೋ ಅಷ್ಟನ್ನು ನಾವು ತುಂಬ ಚೆನ್ನಾಗಿ ರೆಡಿ ಮಾಡ್ಕೋಬೋದು. ಹ್ಯೂಮಿಕ್ ಆ್ಯಸಿಡಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಹ್ಯೂಮಿಕ್ ಆ್ಯಸಿಡ್ ಬಂದ್ಬಿಟ್ಟು ಬೇರುಗಳ ಅಭಿವೃದ್ಧಿ ಮಾಡುತ್ತೆ. ಮತ್ತು ಇದನ್ನು ಎಲ್ಲ ಥರದ ಸಸ್ಯವರ್ಗಕ್ಕೂ ಉಪಯೋಗಿಸ್ಬೋದು. ಯಾವುದೇ ಒಂದಕ್ಕೂ ಉಪಯೋಗಿಸ್ಬೇಕು ಅಂತಲ್ಲ, ಹಣ್ಣಿಂದಾಗಿರಲಿ, ತರಕಾರಿಗಳಾಗಿರಲಿ, ನಾವು ಜೋಳ ಆಗಿರಲಿ, ಸೊ ಯಾವುದೇ ಸಸಿಗಳಾಗಿರಲಿ ಎಲ್ಲ ಬೆಳೆಗೂ ಕೂಡ ಇದನ್ನು ನಾವು ಉಪಯೋಗಿಸ್ಬೋದು. ಇದನ್ನು ಉಪಯೋಗಿಸೋದ್ರಿಂದ ಬೇರುಗಳ ಅಭಿವೃದ್ಧಿ ತುಂಬ ಚೆನ್ನಾಗಾಗುತ್ತೆ. ಯಾವಾಗ ಆಹಾರ ಬೇರುಗಳು, ಬಿಳಿ ಬೇರುಗಳು ತುಂಬ ಅಭಿವೃದ್ಧಿ ಆಗುತ್ತೋ ಆಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ನ ಅದು ಗಿಡದ ಸುತ್ತ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ನ ಭೂಮಿಯಿಂದ ತಗೊಂಡು ತುಂಬ ಸಮೃದ್ಧಿಯಿಂದ ಬರುತ್ತೆ. ಎರಡನೇದಾಗಿ ಇದು ಫ್ಲವರ್ ಸೆಟ್ಟಿಂಗ್, ಅಂದರೆ ಯಾವಾಗ ಫ್ಲವರ್ ಬರ್ತಾ ಇರುತ್ತೋ ಆ ಟೈಮಿಗೆ ಇದನ್ನು ಉಪಯೋಗಿಸೋದ್ರಿಂದ ಫ್ಲವರ್ ಸೆಟ್ಟಿಂಗು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಗಿಡದ ಎಲೆಗಳು ಹಚ್ಚ ಹಸಿರಾಗಿರುತ್ತೆ. ಸೊ ಈ ಥರ ಸುಮಾರು ಅನೇಕ ಉಪಯೋಗಗಳಿದೆ. ಹ್ಯೂಮಿಕ್ ಆ್ಯಸಿಡ್ ಅಂತ ಹೇಳ್ಬಿಟ್ಟು ನೀವು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ಅದ್ರದ್ದು ಏನೇನು ಯೂಸೇಜ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನು ಮಾಡೋ ವಿಧಾನನ ನಾನು ತೋರಿಸ್ತೀನಿ. ಈಗ 5 ಲೀಟ್ರದ್ದು ನಾವು ಗಂಜಲ ತೊಗೊಂಡಿದ್ದೀವಿ. ಗಂಜಲಕ್ಕೆ ಸುಮಾರು 2 ಲೀಟ್ರಷ್ಟು ಇದನ್ನು ಹಾಕೋದ್ರಲ್ಲಿ 2 ಲೀಟ್ರು
ಜೀವಾಮೃತ ಇದು ಮಜ್ಜಿಗೆ.
ಮಜ್ಜಿಗೆಯನ್ನು ಉಪಯೋಗಿಸ್ತಾ ಇದ್ದೀವಿ. ಇದು ನಾಟಿ ಹಸುವಿನ ಮಜ್ಜಿಗೆನೇ ಆಗಿರಬೇಕು. ನಾನು ಯಾವುದೇ ಗಂಜಲ ಆಗಲಿ, ಸಗಣಿ ಆಗಲಿ, ಮಜ್ಜಿಗೆ ಆಗಲಿ, ಹಾಲು ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ ಅದು ಸಂಪೂರ್ಣವಾಗಿ ನಾಟಿ ಹಸುವಿದಾಗಿರೋದು ತುಂಬ ಉತ್ತಮ. ಇದಕ್ಕೆ ಮತ್ತೆ ನಾವು HFದು ಜರ್ಸಿದು ಅಂತ ಬಿಟ್ಟು ಉಪಯೋಗಿಸೋದ್ರಿಂದ ಅದು ಅಷ್ಟೊಂದು ಪರಿಣಾಮಕಾರಿಯಾಗಿ ಉಪಯೋಗಕ್ಕೆ ಬರಲ್ಲ. ಸೊ ಅದಕ್ಕೋಸ್ಕರನೇ 2 ಲೀಟ್ರ್ ನಾವು ಮಜ್ಜಿಗೆ ಮತ್ತು ಸುಮಾರು ಒಂದು 3/4 ಕೆ ಜಿಯಷ್ಟು, 1 kg maximum, 3/4 ಕೆ ಜಿಯಿಂದ 1 kg ಅಷ್ಟು ಬೆಲ್ಲವನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಈಗ ಆಲ್ರೆಡಿ ಇದರಲ್ಲಿ ಒಂದು 5 ಲೀಟ್ರು ಗಂಜಲ ಇದೆ, ಹಸುವಿನ ಗಂಜಲ. ಅದಕ್ಕೆ 2 ಲೀಟ್ರು ಮಜ್ಜಿಗೆ ಹಾಕಿದ್ದೀವಿ. ಈಗ ಬೆಲ್ಲನ ಹಾಕ್ತಾಯಿದ್ದೀವಿ.
ಇದನ್ನು ನಿಮಗೆ ಯಾವುದು ಅನುಕೂಲಕರವಾಗಿರ್ತಕ್ಕಂಥ ಕ್ಯಾನ್ ಇರುತ್ತೋ ಅದನ್ನು ಉಪಯೋಗಿಸ್ಕೊಂಬಿಟ್ಟು ಮಾಡ್ಕೋಬೋದು. ನಾವು ಈ ಕ್ಯಾನಲ್ಲಿ ಹಾಕ್ತಾ ಇರೋ ಉದ್ದೇಶ ಏನಂತಂದರೆ, ಇದು ಸಂಪೂರ್ಣವಾಗಿ ಕ್ಲೋಸ್ ಆಗಿರಬೇಕು. ಬಟ್ ಪ್ರತಿದಿನ 2 ಟೈಮ್ಸು ಇಲ್ಲಿ ಇದ್ರ ಒಳಗಡೆ ಇರ್ತಕ್ಕಂಥ ಗಾಳಿ ಹೊರಗಡೆ ಹೋಗಬೇಕು. ಅದಕ್ಕೋಸ್ಕರ ಬೆಳಿಗ್ಗೆ 1 ಟೈಮು, ಸಾಯಂಕಾಲ 1 ಟೈಮು ಈ ಕ್ಲೋಸ್ ಮಾಡಿರ್ತಕ್ಕಂಥ ಕ್ಯಾಪನ್ನು ಓಪನ್ ಮಾಡಿಬಿಟ್ಟು ಒಂದು ಅಟ್ಲೀಸ್ಟ್ ಒಂದು 30 ಸೆಕೆಂಡ್, ಒಂದು 30 ಸೆಕೆಂಟು 1 ನಿಮಿಷ ಅದನ್ನು ನಾವು ಹಾಗೆ ತೆಗೆದಿಡಬೇಕು. ಆಗ ತೆಗೆದಿಡೋಕ್ಕಿಂತ ಮುಂಚೆಯೇ ಇದು ಏನು ನಾವು ಕ್ಲೋಸ್ ಮಾಡಿರ್ತೀವಲ್ಲ, ಒಳಗಿರ್ತಕ್ಕಂಥದ್ರಿಂದ ಸಂಪೂರ್ಣವಾಗಿ ಚೆನ್ನಾಗಿ ಕುಲುಕಬೇಕು. ತಡಿ ಒಂದು ನಿಮಿಷ ತೋರಿಸ್ತೀನಿ. ಇದನ್ನು ಚೆನ್ನಾಗಿ ಕುಲುಕಿದಾಗ ಅಲ್ಲಿ ಏರ್ ಫಾರ್ಮೇಟ್ ಆಗುತ್ತೆ. ಸೊ ನೀವು ಚೆನ್ನಾಗಿ ಇದು ಕ್ಲೋಸ್ ಮಾಡಿ ಚೆನ್ನಾಗಿ ಕುಲುಕ್ಬಿಟ್ಟು ಅದಾದ ನಂತರ ಕ್ಯಾಪನ್ನು ತೆಗೆದ್ರೆ ಒಂದು 30 ಸೆಕೆಂಡ್ ಆದಮೇಲೆ ಅಲ್ಲಿರ್ತಕ್ಕಂಥ ಗಾಳಿ ಹೋಗುತ್ತೆ. ಮತ್ತು ಅದನ್ನ ಕ್ಲೋಸ್ ಮಾಡಿ. ಈ ರೀತಿ ಪ್ರತಿದಿನ 2 ಟೈಮ್ಸ್ ಮಾಡಬೇಕು. 2 ಟೈಮ್ ಮಾಡೋದ್ರಿಂದ ಅಲ್ಲಿ ಒಳಗಡೆ ಇರ್ತಕ್ಕಂಥ ಗಾಳಿ ಹೊರಗಡೆ ಹೋಗುತ್ತೆ. ಮತ್ತು ಒಳಗಡೆ ಇರೋ ಗಾಳಿ ಒಳಗಡೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಇದನ್ನ ಸಂಪೂರ್ಣವಾಗಿ ನಾವು ಕ್ಲೋಸ್ ಮಾಡಿಟ್ಟಿರ್ತೀವಿ. ಇದನ್ನು ಮಾಡಿ 3 ಡೇಸ್ ಆದಮೇಲೆ ನಾವು ಇದು ಉಪಯೋಗಿಸ್ಕೋಬೋದು. ಇದನ್ನು ಗಿಡಗಳಿಗೆ ಸ್ಪ್ರೇ ಆದರೂ ಕೊಡ್ಬೋದು. ನೀನು ಹಾಕೋದನ್ನು ಬೆಲ್ಲ ಪೂರ್ತಿ ಹಾಕ್ಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ಚೆನ್ನಾಗಿ ಅಲ್ಲಾಡ್ಸೋದನ್ನು. ಗಿಡಗಳಿಗೆ ಇದನ್ನು ಸ್ಪ್ರೇ ಆದರೂ ಕೊಡ್ಬೋದು ನಾವು, ಇಲ್ಲ ಗಿಡದ ಬುಡಕ್ಕೆ ಕೊಡ್ಬೋದು. ಗಿಡದ ಬುಡಕ್ಕೆ ಯಾವ ಥರ ಅಂತಂದರೆ ಒಂದು 200 ಲೀಟ್ರು ನೀರಿಗೆ, 200 ಇಲ್ಲ 250 ಲೀಟ್ರ್ ನೀರಿಗೆ ಇದೇನು ನಾವು ಹ್ಯೂಮಿಕ್ ಆ್ಯಸಿಡ್ನ ಮಾಡ್ಕೊಂಡಿರ್ತೀವೋ, ಅಂದರೆ 1 ಎಕರೆಗೆ ನೀವು ಯಾವ ಪ್ರಮಾಣದಲ್ಲಿ ಕೊಡ್ತೀರಾ ಅಂತ ನೀವೇ ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಬಿಟ್ಟು ಆ ನೀರಲ್ಲಿ ಹಾಕ್ಬಿಟ್ಟು ಟ್ರಂಚ್ ಪ್ರತಿ ಗಿಡಕ್ಕೂ ಕೂಡ ಅರ್ಧ ಲೀಟ್ರ್ 1 ಲೀಟ್ರ್ ಥರ ಕೊಡ್ತಾ ಹೋಗ್ಬೋದು. ಇಲ್ಲ ನೀವು ಡ್ರಿಪ್ಪಲ್ಲಿ ಕೊಡ್ತೀರಂದರೆ ಡ್ರಿಪ್ಪಲ್ಲಾದರೂ ಕೊಡ್ಬೋದು, ಇಲ್ಲ ಸ್ಪ್ರೇ ಮಾಡ್ಬೋದು. ಸ್ಪ್ರೇನ ನೀವು ಸರಿಸುಮಾರು ಒಂದು 200 ಲೀಟ್ರು ನೀರಿಗೆ ಇದಿಷ್ಟನ್ನು ಕೂಡ ಸ್ಪ್ರೇ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಕೊಡ್ಬೋದು. ಅಂದರೆ ನೀವು 1 ಲೀಟ್ರಿಗೆ ಸುಮಾರು 15, 20, 30 ml ತನಕನೂ ಕೊಡ್ಬೋದು. ಯಾಕಂದರೆ ಇದು ಜಾಸ್ತಿ ಕೊಟ್ಟರೆ ಯಾವುದೇ ಥರದ ಸಮಸ್ಯೆ ಆಗಲ್ಲ. ಬಟ್ ಡೈರೆಕ್ಟಾಗಿ ಇದನ್ನೇ ನೇರವಾಗಿ ಗಿಡದ ಬುಡಕ್ಕೆ ಹಾಕೋಕೆ ಹೋಗಬೇಡಿ. ಹಾಕಿದರೆ ಏನಾಗುತ್ತೆ ಅಂದರೆ ಸಮಸ್ಯೆ ಆಗುತ್ತೆ. ಸೊ ಈ ರೀತಿ ನಾವು ಅತ್ಯಂತ ಕಡಿಮೆ ದುಡ್ಡಲ್ಲಿ ಸಾವಿರಾರು ರೂಪಾಯಿಗಟ್ಟಲೆ ಕೆಮಿಕಲ್ ಫಾರ್ಮಿಂಗ್ನವರು ಏನು ಹ್ಯೂಮಿಕ್ ಆ್ಯಸಿಡ್ನ ತಂದುಬಿಟ್ಟು ಸ್ಪ್ರೇ ಮಾಡ್ತಾರೋ ಅದ್ರ ಬದಲಿ ನಾವು ಇದನ್ನು ಒಂದು 50 ರೂಪಾಯಿಂದ 100 ರೂಪಾಯಿ ಒಳಗಡೆ ಒಂದು ಹ್ಯೂಮಿಕ್ ಆ್ಯಸಿಡ್ನ ಅದ್ಭುತವಾಗಿ ರೆಡಿ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸುಮಾರು ರೈತರು ಇದನ್ನು ಮಾಡಿ ಪ್ರಯೋಗ ಮಾಡಿ ನೋಡಿದ್ದಾರೆ. ಅದನ್ನು ನಾನು ಕೂಡ ಅವ್ರ ಹತ್ರ ಮಾತಾಡಿ ಆದ ನಂತರ ಈಗ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ನಾನು ಸ್ಪ್ರೇ ಮಾಡಿ ಆದ ನಂತರ, ಸ್ಪ್ರೇ ಮಾಡಿ ಆದಮೇಲೆ ಇಲ್ಲಾಂದರೆ ಗಿಡದ ಬುಡಕ್ಕೆ ಕೊಟ್ಟಾದ ನಂತರ ಇದ್ರದ್ದು ಬೆಳವಣಿಗೆ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು ನಾನು ಮತ್ತೊಂದು ವಿಡಿಯೋ ಮಾಡ್ತೀನಿ. ಮತ್ತು ಇದನ್ನು ನೀವು ಜೀವಾಮೃತ ಏನಾದರೂ ಟ್ರಂಚಲ್ಲಿ ಕೊಡ್ತಾ ಇದ್ದೀರಾ, ಇಲ್ಲ ಗಿಡಗಳಿಗೆ ಜೀವಾಮೃತನ ಒಂದೊಂದು ಲೀಟ್ರ್ ಕೊಡ್ತಾ ಇದ್ದೀರಾ ಅಂದರೆ ಇದನ್ನು ನೀವು ಅದಕ್ಕೆ ಹಾಕ್ಕೊಂಬಿಟ್ಟು ಜೀವಾಮೃತ ಜೊತೆಗೂ ಕೊಡ್ಬೋದು, ಗೋಕೃಪಾಮೃತ ಜೊತೆಗೂ ಕೊಡ್ಬೋದು, ನೀರಲ್ಲೂ ಕೊಡ್ಬೋದು. ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಾಬ್ಲಮ್ ಆಗಲ್ಲ. ಸೊ ಇದನ್ನು ನಾವು ರೆಡಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ವರ್ಕ್ ಆಗಿದೆ ಏನು ಅಂತ ಹೇಳ್ಬಿಟ್ಟು ನಾನು ಮತ್ತೊಂದು ವಿಡಿಯೋ ಮಾಡ್ತೀನಿ. Thank you, ಧನ್ಯವಾದಗಳು.